Excuse me sir.
ಏ ಮಿಸ್ಟರ್, ಯಾರು ನೀವು?
ಭಯ ಪಡಬೇಡಿ, ನಾನು ಟೆರರಿಸ್ಟ್ ಅಲ್ಲ, SP Pratap.
ಓ Pratap.
Yes sir, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು ನಾನು ಸತ್ತೋಗಿದ್ದೀನಿ ತಿಳ್ಕೊಂಡಿದ್ದಾರೆ. ನಾನೀಗ ಜನತೆ ಒಂದು ಮುಖ್ಯವಾದ ಸಂದೇಶ ಕೊಡಬೇಕು, ಅದನ್ನು ದಯವಿಟ್ಟು ನೀವು ಟೆಲಿಕಾಸ್ಟ್ ಮಾಡಬೇಕು.
ಏನ್ ಹುಚ್ಚುಚ್ಚಾಗಿ ಮಾತಾಡ್ತೀರಾ? ಟಿವಿಲಿ ಟೆಲಿಕಾಸ್ಟ್ ಮಾಡೋದು ಮಿನಿಸ್ಟರ್ಸ್, ಗವರ್ನರ್ಸ್, ಸಮ್ಟೈಮ್ಸ್ VIPs ಮಾತ್ರ. That too arranged programmes.
ತುಂಬ ಇಂಪಾರ್ಟೆಂಟ್ ವಿಷಯ sir.
It is not possible mister.
ನೀವು ಮನ್ಸು ಮಾಡೋದಾಗುತ್ತೆ sir.
I say I have no powers. You can go.
Sir please sir,
ಮರ್ಯಾದೆಗೆ ಹೋಗ್ತಿರೋ ಇಲ್ಲ ಸೆಕ್ಯೂರಿಟಿನ ಕರೀಲೋ?
I am sorry sir, ಇದು ಬಿಟ್ಟರೆ ನನಗೆ ಬೇರೆ ದಾರಿ ಇಲ್ಲ. Get up.
ನಮಸ್ಕಾರ. ಮುಖ್ಯಾಂಶಗಳು. ಭಾರತವು ಶಾಂತಿಪ್ರಿಯ ರಾಷ್ಟ್ರ. ನಮಗೆ ಯಾರಲ್ಲಿಯೂ ದ್ವೇಷವಿಲ್ಲ. ನಮ್ಮ ದೇಶದ ಮೇಲೆ ಯಾರು ಆಕ್ರಮಣ ಮಾಡಿದರೂ ಅದನ್ನು ಎದುರಿಸಲು ನಾವು ಎಲ್ಲಾ ವಿಧದಲ್ಲಿಯೂ ಸಿದ್ಧವಾಗಿದ್ದೇವೆಂದು ಪ್ರಧಾನಿಯವರು ಇಂದು ಲೋಕಸಭೆಯಲ್ಲಿ ತಿಳಿಸಿದರು. ದೇಶದ ಹಿತಕ್ಕಾಗಿ ಎಲ್ಲ ಪಕ್ಷಗಳು ಐಕ್ಯತೆಯಿಂದ ಇರಬೇಕೆಂದು ಪ್ರಧಾನಿಯವರು.
Excuse me madam, ದಯವಿಟ್ಟು ಸ್ವಲ್ಪ ಮೇಲೆ ಹೇಳ್ತೀರಾ? Tell her
Please get up madam.
I don't move. Telecast ನಿಲ್ಲಿಸ್ಬೇಡ ಅಂತ ಹೇಳಿ.
Please continue, continue.
Come on, ಇಲ್ಲೇ ನಿಂತ್ಕೊಳ್ಳಿ. Don't move. Kannada ಜನತೆಗೆ ನನ್ನ ನಮಸ್ಕಾರ. ನಾನು ಪ್ರತಾಪ್, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಮಾತಾಡೋದು. ನಾನು ಸತ್ತೋಗಿದ್ದೀನಿ ಅಂತ ಪೊಲೀಸು, ಸರ್ಕಾರ ಮತ್ತು ನೀವು ತಿಳ್ಕೊಂಡಿರೋದು ತಪ್ಪು. ನಡೆದ ವಿಷಯ ಏನು ಅಂತ ನಿಮ್ಗೆ ಹೇಳೋದಕ್ಕೆ ಈ ಅವಕಾಶನ ಉಪಯೋಗಿಸ್ಕೋತಾ ಇದ್ದೀನಿ. ಮಂತ್ರಿಗಳ ಮಕ್ಕಳಾದ ಪ್ರಭು, ಜಗ್ಗು ಮತ್ತು ದೇವು, ಈ ಮೂರು ಜನ ನನ್ನ ಹೆಂಡತಿ ಶಾಂತಿನ ಕ್ರೂರವಾಗಿ ಕೊಂದರು. Yes, they killed my wife. ಕಾನೂನು ಪ್ರಕಾರ ಅವ್ರನ್ನ ಕೋರ್ಟ್ ಮುಂದೆ ನಿಲ್ಲಿಸಿದೆ, ಆದ್ರೂ ನ್ಯಾಯ ಸಿಗ್ಲಿಲ್ಲ. ಅಷ್ಟೇ ಅಲ್ಲದೆ ಅವ್ರು ನನ್ನನ್ನು ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟರು. ದೇವ್ರ ದಯೆಯಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ನಿಮ್ಮ ಕಣ್ಮುಂದಿದ್ದೀನಿ. ಈ ಮೂಲಕ ನಾನು ಅವ್ರಿಗೆ ತಿಳಿಸೋದೇನೆಂದ್ರೆ, ನಾಳೆ ಮಧ್ಯಾಹ್ನ 12 ಗಂಟೆ ಒಳಗಾಗಿ ತಾವಾಗೆ ಅವ್ರ ಕೋರ್ಟಿಗೆ ಬಂದು ಸರೆಂಡರ್ ಆಗಿ ಅವ್ರು ಮಾಡಿದ ತಪ್ಪುಗಳನ್ನ ಒಪ್ಕೋಬೇಕು.
ಇವನಿನ್ನೂ ಬದುಕಿದಾನ?
ಇಲ್ಲದೆ ಹೋದ್ರೆ ಮುಕ್ಕೋಟಿ ದೇವತೆಗಳು ಬಂದರು ಆ ಮೂರು ಜನನ ಉಳಿಸೋಕೆ ಸಾಧ್ಯ ಇಲ್ಲ. ಜೈ ಕರ್ನಾಟಕ ಮಾತೆ, ಜೈ Hind.
Don't worry friends, I will finish him.
Mister Narasimhamurthy, ಆ ಪ್ರತಾಪ್ ಎಲ್ಲಿದ್ರು ತಕ್ಷಣ ಅರೆಸ್ಟ್ ಮಾಡ್ಬೇಕು.
Sir,
ಇನ್ನೆಲ್ಲಿ ಅರೆಸ್ಟ್ ಮಾಡಿದ್ರಿ? ಶೂಟ್ ಮಾಡಿ ಬಿಸಾಕ್ರಿ ಡೆಡ್ ಬಾಡಿನ. ನಾನು ಹೋಮ್ ಹೇಳ್ತಾ ಇದೀನಿ.
ಸಾರಿ ಸರ್, ನಾವೆಷ್ಟೇ ರಕ್ಷಣೆ ಕೊಟ್ಟರು ನಿಮ್ಮ ಮಕ್ಕಳಿಗೆ ಆಪತ್ತು ತಪ್ಪಿದ್ದಲ್ಲ. ಜನತೆಗೆ ಈಗಾಗಲೇ ಸತ್ಯ ಏನು ಅಂತ ಗೊತ್ತಾಗ್ಬಿಟ್ಟಿದೆ. ಅವರ ಅನುಕಂಪದ ಅಲೆ ಪ್ರತಾಪನ ಕಡೆಗಿದೆ. ಈಗ ನಿಮ್ಮ ಮಕ್ಕಳು ತಾವಾಗಿಯೇ ಕೋರ್ಟಿಗೆ ಸರೆಂಡರ್ ಆಗೋದು ಅವರ ಭವಿಷ್ಯ ದೃಷ್ಟಿಯಿಂದ ಕ್ಷೇಮ.
ಆಗ ಪ್ರತಾಪನ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಆದ್ರೂ ಆಗ್ಬೋದು.
ಎಲ್ಲ ಇವನ ರಕ್ಷಣೆ ಕೊಡು ಅಂತಂದ್ರೆ ಶರಣಾಗುವಂತ ಸಲಹೆ ಮಾಡ್ತಾನಲ್ರಿ.
ಇದ್ರಾಪನ ಸ್ವಲ್ಪ ಏನ್ ಮಾಡಿದ್ರೆ ನಮ್ಮನೆ ಒಳಗ್ ಹಾಕ್ತಾನ್ರಿ.
ಹಾಕ್ತಾನಪ್ಪ, ಹಾಕ್.
ಅಧಿಕಾರದ ಅಮಲದಲ್ಲಿ ಅತಿಯಾಗಿ ಮಾತಾಡ್ತಿದ್ದೀರಿ. ನಾನು ಹೇಳ್ತಾ ಇದ್ದೀನಿ, ಅರೆಸ್ಟ್ ಮಾಡಿ.
ಸಾರಿ ಸರ್, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಕಾನೂನನ್ನು ತಿರುಚೋದಕ್ಕೆ ಸಾಧ್ಯ ಇಲ್ಲ sir. The law will take its own course.
ನನಗೀಗ ಅನ್ನಿಸ್ತಾ ಇದೆ ಇವರು ಅವನ ಕಡೆಗೆ ಇರಬೇಕು ಅಂತ.
ಇಲ್ಲ ಸರ್, ನಾನು ನ್ಯಾಯದ ಕಡೆ.
ಅಂದ್ರೆ ನಾವು ಅನ್ಯಾಯದ ಕಡೆನಾ?
ಅದು ನಿಮ್ಮ ಆತ್ಮಸಾಕ್ಷಿ ಬಿಟ್ಟಿದ್ದು.
Mister Narasimhamurthy, are you going to obey my order or not?
Sorry sir.
Then I will suspend you.
ಅದರ ಅವಶ್ಯಕತೆ ಇಲ್ಲ ಸರ್, ನಾನೇ ರಾಜೀನಾಮೆ ಕೊಡ್ತಾ ಇದ್ದೀನಿ. I take leave of you sirs.
ಅಜ್ಜಿ ಕೋಳಿ ಕೂಗ್ಲಿಲ್ಲ ಅಂದ್ರೆ ಬೆಳಗಾಗೋದಿಲ್ಲನೇ?
Mister Govindarao immediate ಆಗಿ IG charge ತಗೊಳ್ಳಿ.
sir, Thank you sir. Sir, ನಿಮ್ಗೆ ಯಾವ ಚಿಂತೆನೂ ಬೇಡ ಸರ್. ನಿಮ್ಮ ಮಕ್ಕಳ ರಕ್ಷಣೆ ಸಂಪೂರ್ಣ ಜವಾಬ್ದಾರಿ ನಂದು.
That's good.
ಇದಪ್ಪ discipline.
Don't worry sir, ಅವನು ಯಾವ ಬಿಲ್ದಲ್ಲೇ ಇದ್ರು ಹುಡ್ಕೊಂಬರೋ ಕೆಲಸ ಈ ಗೋವಿಂದರಾವ್ದು.
ಬಿಲ್ದಲ್ಲಿರಕ ಅವ್ನು ಇಲಿಯಲ್ರಿ, ಹುಲಿ. ಯಾವ ಕಾಡ್ನಾಗ ಅದಾನ.
ಬೆಂಡಿಗೇರಿ, ಆ ಮಿಸ್ಟರ್ ಗೋವಿಂದರಾವ್ ಆ ಪ್ರತಾಪ್ನ ಸಾಕ್ತಂದೆ ಫಾದರ್ ಆಂಟೋನಿನ ಕ್ಯಾಚ್ ಮಾಡಿದ್ರೆ ಅವನ್ ಬೇರೆ ಬೋಡ್ಸು ತಕ್ಷಣ ತಿಳಿಯುತ್ತೆ.
ಸರ್, I do it immediately sir.
ಅದನ್ನ ನೀವು ಮಾಡೋ ಕೆಲಸ ಅಲ್ಲ.
ನಾವು ಮಾಡದೆ ಇನ್ನೇನ್ ಮಾಡ್ತಾರೆ ಸರ್?
ರೌಡಿಗಳು.
You mean third degree treatment?
Yes.
I will get it done sir.
Proceed.
Yes sir.
Salute ಸಾಕ್ರಿ, ಮೊದಲು ಡ್ಯೂಟಿ ಮಾಡಿ ಹೋಗ್ರಿ.
Yes sir.
Pratap ಎಲ್ಲಿದ್ದಾನೆ ಹೇಳು.
ನಿನಗೆ ಗೊತ್ತಿದೆ, ಸುಳ್ಳು ಹೇಳ್ತಿದೀಯಾ?
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಗೊತ್ತಿಲ್ಲ.
ಮರ್ಯಾದೆಗೆ ಹೇಳ್ತೀಯ ಇಲ್ವೋ?
ರಾಣಿ, ನಿನ್ ಬರ್ಬೇಡ ಅಂತ ಹೇಳಿದ್ನಲ್ಲ, ಮತ್ತೆ ಯಾಕೆ ಇಲ್ಲಿಗೆ ಬಂದೆ?
ಏಟಾ, ನಾನು ನಿನ್ನೆರಳಿದ್ದಂಗೆ. ನೀನೆಲ್ಲಿರ್ತೀಯೋ ನಾನು ಅಲ್ಲೇ ಇರ್ತೀನಿ.
Father, father.
ಏನಾಯ್ತು? ಏನಿದೆಲ್ಲ?
ಪ್ರತಾಪ್ ಬಂದಿದ್ದ.
ಮಿಸ್ಟರ್ ರಾಜಶೇಖರ್
ಸರ್,
Don't leak out this matter.
ಏನು ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ಗೂ ಬಾಯ್ ಬಿಡ್ಲಿಲ್ವಾ ಫಾದರ್ ಆಂಟೋನಿ?
ಇಲ್ಲ ಸರ್.
ನೀ ಯಾವ ಸೀಮೆ IGPಲೇ? ಅವನ ಬಾಯಿ ಬಿಡ್ಲಿಲ್ಲ ಅಂದ್ರೆ ಅಲ್ಲೇ ಅವನ ಕ್ಯಾಂಪೇ ಕ್ಲೋಸ್ ಮಾಡಿಬಿಡ್ಬೇಕಾಗಿತ್ತು.
ಹಾಗೇನಾದ್ರೂ ಮಾಡಿದ್ರೆ ಕಮ್ಯುನಲ್ ಗಲಾಟೆ ಆಗಿ ಜನ ದಂಗೆ ಎದ್ಬಿಡ್ತಾರೆ ಸರ್.
ಹೌದಪ್ಪ ಯಪ್ಪ, CM ಜಾತಿ ಗಲಾಟೆ ಶುರುವಾತು ಅಂದ್ರೆ ಇದ್ರ ಆಪನ ನಮ್ಗಾದಿಗಳಿಗೆ ಬರ್ತೆ ಕುತ್ತು.
ಹೌದಪ್ಪ, ಅಕಸ್ಮಾತ್ ರಸ್ತೆಯಾಗೆ ಕತ್ತಿ ಉಚ್ಚಿ ಹುಯ್ದ್ರು CM ರಾಜೀನಾಮೆ ಕೊಡಬೇಕು ಅಂತ ಹೊಯ್ಕೆತರ ನಮ್ಮ ಅಪೋಸಿಟ್ ಪಾರ್ಟಿ.
ಅದೇ ರಾಜಕೀಯ ವ್ಯವಸ್ಥೆ.
ನೋಡಿ, ಈ ವಿಚಾರ ಪತ್ರಿಕೆ ಅವರಿಗೆ ಸುಳಿ ಸಿಕ್ಕದೆ ಇರೋ ಹಾಗೆ ನೋಡ್ಕೊಳ್ಳಿ. ಸ್ಟೇಟ್ ವೈಡ್ ಪೊಲೀಸ್ನ ಅಲರ್ಟ್ ಮಾಡಿ ಅವನ್ನ ಅರೆಸ್ಟ್ ಮಾಡಿ, ಇಲ್ಲ ಕಂಡಲ್ಲೇ ಗುಂಡು ಹಾಕಿ.
Yes sir.
You may go.
ಇದಪ್ಪ CM discipline.
ಅದಕ್ಕೆ CM ಆಗಿರೋದು.
ಏ ಪೊಲೀಸ್ ತಮ್ಮ, ಸ್ವಲ್ಪ ನಿಂದಿರ್ರಿ, ನಾವು ಸ್ವಲ್ಪ ಪ್ರೈವೇಟ್ ಕೆಲಸ ಅದ. ನಾಳೆ ನನ್ನ ಮಗ ಸ್ಟೇಡಿಯಂನಾಗೆ ಟೆನ್ನಿಸ್ ಪ್ರಾಕ್ಟೀಸ್ ಮಾಡ್ತಾನಂತ, ಅವನ್ 2 ವ್ಯಾನ್ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಬಿಡ್ರಿ.
ಆಗ್ಲಿ ಸರ್, ನಾನೇ ಸೂಪರ್ವೈಸ್ ಮಾಡ್ತೇನೆ.
ಅಷ್ಟು ಮಾಡ್ಬಿಡ್ರಪ್ಪ ತಮ್ಮ. ನಡಿ.
ಲೇ ಉಳ್ಳಾಗಡ್ಡಿ, ಬುದ್ಧಿಗಿದ್ದೈತೇನ್ಲೇ ನಿನಗೆ? ಪ್ರಾಣಕ್ಕೆ ಕುತ್ತು ಬಂದೈತಿ. ಇಂಥ ಸಮಯದಲ್ಲಿ ಅದೇನ್ಲೇ ನಿನ್ನ ಮಗನಿಗೆ ಪ್ರಾಕ್ಟೀಸು?
ಏ ಹೋಗಲೇ, ಯಾವ ಮಗ ಯಾವ ಅಪ್ಪನ ಮಾತು ಕೇಳ್ತಾನೆ ಈಗಿನ ಕಾಲದಾಗ? ಅಲ್ಲೋ, ನಾವ್ ಇಷ್ಟೆಲ್ಲ ಮಾಡೋದು ಯಾರ ಸಲುವಾಗಿ?
ಮಕ್ಕಳ ಸಲುವಾಗಿ.
ಹೌದಲ್ಲ?
ಹೌದು.
ಅದು ವಿಷಯ ಹಿಂಗೈತಿ, ನನ್ನ ಮಗ ಅವನ ಜೀವಮಾನದಾಗ ಒಂದು ಸಾರಿ ಇಂಬರ ಡ್ರಮ್ಗೆ ಹೋಗಿ ಬರ್ತಾನಂತ ನೋಡು.
ಲೇ ನೀನ್ ಆಪನ ಬಾಯ್ ಆದ ಬಾಯ್, ಏನ್ಲೇ ಬಾಯ್ ನಿಂದದ? ವಿಂಬಲ್ಡನ್ ಅಲ್ಲಲೇ ಯಪ್ಪ, ವಿಂಬಲ್ಡನ್ ಅನ್ನ.
ಯಾವುದೋ ಒಂದು ಡನ್ನು, ಅದು ಫಾರಿನ್ ಹೌದಲ್ಲ?
ಹೌದು.
ಬಿಡು ಮತ್ತೆ, ನನ್ನ ಮಗ ಫಾರಿನ್ ಹೋದ ಅಂದ್ರೆ ನಾನು CM ಆದಷ್ಟೇ ಸಂತೋಷನೇ.
ಮಿಸ್ಟರ್ ರಾಜಶೇಖರ್, ಬಹಳ ಹುಷಾರಾಗಿರ್ಬೇಕ್ರಿ.
Yes sir. Okay sir.
ಸ್ಟೇಡಿಯಂನ ಎಲ್ಲ ಎಂಟ್ರೆನ್ಸ್ ಕ್ಲೋಸ್ ಮಾಡಿ. ಪ್ರತಾಪ್ ಕಣ್ಣಿಗೆ ಬಿದ್ರೆ arrest him.
Okay sir.
I'll give you full powers to shoot him.
Okay sir.
Be careful.
Excuse me, ಟಾಯ್ಲೆಟ್ಗೆ ಹೋಗಿ ಬರ್ತೀನಿ. Come on Ramesh, let's start. Ramesh, what happened? Hey you, hey, what happened? Police, kill him, I say, kill him! Bastards, kill him!
Mister Rajashekhar, everything is in order?
Yes sir.
I say, where is Jaggu?
Toilet ಹೋದ್ರು sir.
What is this?
ಗೊತ್ತಿಲ್ಲ ಸರ್.
ಯಾರು ಬಂದಿದ್ರೇನ್ರಿ ಇಲ್ಲಿಗೆ?
ಇಲ್ಲ sir.
Mister Rajashekhar, go and search in the toilet. I say. ನೀವು ಹೋಗ್ರಿ.
ಏನ್ರಿ ಬೊಗಳ್ತಾ ಇದ್ದೀರಿ? ಪೊಲೀಸ್ ಪ್ರೊಟೆಕ್ಷನ್ ಮಧ್ಯದಲ್ಲಿ ಆಡ್ತಾ ಇದ್ದ ನನ್ನ ಮಗ ನಾಪತ್ತೆ ಆಗಿದೆ ಅಂದ್ರೆ ಏನ್ ಅರ್ಥ? ಅವನ್ ಕೊಲೆಯಾಗಿದೆ, ನೀವು ಬೇಕಂತಾನೆ ಸುಳ್ಳು ಹೇಳ್ತಾ ಇದ್ದೀರಿ.
ನಿಮ್ಮ ಮಗ ಕೊಲೆ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ ಸರ್. ಕೊಲೆ ಆಗಿದ್ರೆ ಡೆಡ್ ಬಾಡಿ ಅಲ್ಲಿ ಇರಬೇಕಾಗಿತ್ತು. ಆದ್ರೆ ಅಲ್ಲಿ ಯಾವ ಪುರಾವೆನೂ ಸಿಗ್ತಾ ಇಲ್ಲ.
ಹಾಗಾದ್ರೆ ನನ್ನ ಮಗ ಏನಾದ ಹೇಳ್ರಿ?
ಸರ್, ನನಗನ್ಸುತ್ತೆ ನಿಮ್ಮ ಮಗ ಏನೋ ಡೇಂಜರ್ ಸ್ಮೆಲ್ ಮಾಡಿ ಅಂಡರ್ಗ್ರೌಂಡ್ ಹೋಗಿರ್ಬೇಕು ಅಂತ.
You are right.
ಪೊಲೀಸ್ನವರನ್ನ ನಂಬಲ್ಲ.
ನನ್ನ ಮಗನ ಕೊಲೆಯಾಗಿದೆ, ಅದಕ್ಕೆ ನೀವೇ ಕಾರಣ, ಅದಕ್ಕೆ ನೀವೇ ಕಾರಣ, ನೀವೇ ಕಾರಣ, ಅವನ ಸಾವಿಗೆ ನೀವೇ ಕಾರಣ, ಅವನ ಸಾವಿಗೆ ನೀವೇ ಕಾರಣ.
ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ, ಸಮಾಧಾನ ಮಾಡ್ಕೊಳ್ಳಿ.
ಏನ್ ಸಮಾಧಾನ ಮಾಡ್ಕೇಳಿದ್ರಿ? ಸತ್ತವ ನನ್ನ ಮಗ ರೀ, ನಿಮ್ ಮಗ ಅಲ್ರಿ.
ಅವನು ಸತ್ತಿರೋದಕ್ಕೆ ಯಾವ ಆಧಾರವೂ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸುಮ್ಮನೆ ತಲೆ ಕೆಡಿಸ್ಕೊತಾ ಇದ್ದೀರಾ. ನನ್ನ ಮಾತು ನಂಬಿ, ಅವನಿಗೇನೂ ಆಗಿರೋದಿಲ್ಲ.
ಅಂದ್ರೆ ನನ್ನ ಮಗ ಬದುಕಿದಾನೆ ಅಂತೀರ, ಸತ್ತಿಲ್ಲ ಅಂತೀರ?
ಆ ನಂಬಿಕೆನಲ್ಲೇ ಇರಿ.
ಯಪ್ಪ, ನಿನ್ನ ಬಾಯಿ ಅರಿಕೆಯಿಂದ ಹಂಗೆ ಆಗ್ಲೋ ಯಪ್ಪ. ತಂದೆ ಉಳುವಿ ಜನಬಸವೇಶ್ವರ, ನನ್ನ ಮಗ ಬದುಕಿ ಬಂದ ಅಂದ್ರೆ ಅವನ್ ತಲೆ ಕೂದಲಾ ತೆಗೆದು ನಿನ್ನ ಪಾದಕ್ಕೆ ಹಾಕ್ತೀನೋ ಯಪ್ಪ. ನಾನಿನ್ ಬರ್ತೀನಿರಪ್ಪ, ನಿಮ್ಮ ಮನೆಗೆ ಹೋಗ್ತೀನಿ. ಮಗನ್ ಫೋನ್ ಬಂದ್ರು ಬಂದ್ಬಿಡ್ಬೋದು. ಏ ಲಗುನ್ ಹುಡುಕ್ರಪ್ಪ ಗುರುವೇ.
ಯಪ್ಪ CM, ನಾಡಿದ್ದು ನನ್ನ ಮಗನ ಮದುವೆ, ಎಲ್ಲರಿಗೂ ಇನ್ವಿಟೇಷನ್ ಹಂಚಿದೀನಿ. ಪರಿಸ್ಥಿತಿ ಈ ರೀತಿ ಆಗೈತೆ, ನನಗೆ ಯಾಕೋ ಭಯ ಆಗ್ತೈತೆ, ಮದುವೆನ ಮುಂದೆ ಹಾಕ್ಬಿಡ್ತೀನಿ.
ಹುಚ್ಚುಚ್ಚಾಗಿ ಮಾತಾಡ್ಬೇಡ್ರಿ. ಪ್ರತಾಪ್ ಗೆದರ್ಕೊಂಡು ಈ ಮದುವೆನ ಮುಂದೆ ಹಾಕಿದ್ರು ಅಂತ ಸಾರ್ವಜನಿಕರಿಗೆ ಗೊತ್ತಾಗುತ್ತೆ. What about our prestige?
Prestige ಮನೆ ಹಾಳಾತಯ್ಯ, ಮುಂದೆ ನನ್ನ ಮಗನ ಗತಿ ಹೆಂಗೆ ಅಂತ.
ಏನೂ ಆಗೋದಿಲ್ಲ, ನಾನು ಹೇಳ್ದಾಗ ಕೇಳು.
ಹೇಳಪ್ಪ ಯಪ್ಪ ನನ್ನ ತಂದೆ.
ಮದುವೆಗೆ ಹತ್ತಿರದ ಸಂಬಂಧಿಗಳು ಮತ್ತು VIPಗಳನ್ನ ಬಿಟ್ಟು ಸಾರ್ವಜನಿಕರಿಗೆ ಪ್ರವೇಶ ಇರ್ಕೂಡ್ದು.
ಆಯ್ತಪ್ಪ.
ಸರಿ ಮಿಸ್ಟರ್ ಗೋವಿಂದರಾವ್, ಮದುವೆ ಛತ್ರದ ಮೂಲ ಮೂಲಿನಲ್ಲೂ ಟಿವಿ ಮತ್ತು ಪೊಲೀಸ್ ಸೆಟಪ್ ಮಾಡಿ. VIPಗಳನ್ನ ಬಿಟ್ಟು ಬೇರೆ ಯಾರನ್ನು ಬಿಡ್ಕೊಡ್ದು. ಓಕೆ.
ಯಾರು ನೀವು? ಕಾರ್ಯ ಗಡ್ಡ ಹಾಕಿದ್ರಿ?
ಯಟ ನಾವು ಗಿರಿಜನ.
ಎಲ್ಲಿಯಾಗ ಬಂದ್ರಿ?
ಮಂತ್ರಿ ಮಗನ್ ಪೆಂಡ್ಲಿ ಅಂತ.
ಅದಕ್ಕೆ 3 ದಿನ ಹೊಟ್ಟೆ ತುಂಬಾ ಗಡತ್ತ ಉಂಡ್ಬಿಟ್ಟೋಣ ಅಂತ ಬಂದಿ ಸ್ವಾಮಿ.
ಮದುವೆ ನಾಡಿದ್ದು.
ಪೆಳ್ಳಿಯಲ್ಲಿ?
ಮದುವೆ ನಡೆಯೋದು ಬನಶಂಕರಿ ದೇವಸ್ಥಾನ ಛತ್ರದಲ್ಲಿ, ಅಲ್ಲಿಗೆ ಹೋಗಿ.
ಅವನು ಗೊತ್ತಿಲ್ದಂಗ್ ಫಟ.